ಸ್ವಲ್ಪ ಆ ಕಡೆ ಸರಿ ನಾನು ಕುಂದಿರ್ತಾನ. ನನ್ ಮ್ಯಾಲ್ ಜೀವ ಅದಿರಿಲ್ಲ, ಹೆಂಡತಿನ ಹೆಂಗ್ ನೋಡ್ಕೋಬೇಕ್ ಹಂಗ ನೋಡ್ಕೊಳತೆ ಇಲ್ಲಲ್ಲ ನೀವ.
ಹೆಂಗ್ ನೋಡ್ಕೋಬೇಕ? ಎಲ್ಲಾರು ಹೆಂಗ್ ನೋಡ್ಕೊಳತ್ತಾರ ಹಂಗೆ ನೋಡ್ಕೊಳತ್ತೀನಲ್ಲ, ಮತ್ ಇನ್ ಹೆಂಗ್ ನೋಡ್ಕೋಬೇಕ?
ನನ್ ವಯಸ್ಸಿನವ್ರ ಮದ್ವೆ ಆಗಿ ಎರಡು ಮೂರು ಹೊಡ್ದಾರ, ಒಂದ್ ಸ್ವಲ್ಪ ವಿಚಾರ ಐತಿ ನಿಮಗ?
ಮಕ್ಳ ಬಗ್ಗೆ ಮಾತಾಡತ್ತೇನ? ಎಷ್ಟಂತ ವಿಚಾರ ಮಾಡ್ಲೆ? ಗಂಡ ಅಂತ ವಿಚಾರ ಹಿಂಗೆಲ್ಲ ಮಾತಾಡ್ಬಾರ್ದ್ರಿ, ಆದ್ರೂ ಮಾತಾಡಕತ್ತೀನಿ. ತಪ್ಪು ನನ್ನ ಕಡೆ ಏನಿಲ್ಲ, ತಪ್ಪು ಇರೋದೆಲ್ಲ ನಿಂದ.
ನಂದೇನ್ ತಪ್ಪೈತ್ರಿ? ನಾನೇ ಹೆಂಡ್ತಿ, ಮಗಳ ಬಂದ್ರ ದೂರ ಸರ್ದ ಹೋಗ್ತೀರಿ, ಮತ್ ನಂಗ್ ಸಿಟ್ ಬರೋದಿಲ್ಲ?
ನಿನಗ್ ಸಿಟ್ಟು ಬಂದ್ರು ನಾ ಸುಮ್ಮ ಇರ್ತೀನಿಲ್ಲ. ಯಾಕೆ ಸುಮ್ಮ ಇರ್ತೀನಿ? ನೀ ಚಂದ ಇರ್ಬೇಕ, ಅದ್ರ ಸಂಬಂಧ ಸುಮ್ಮ ಇರ್ತೀನಿ. ತಿಳ್ಕೊಳ್ಳೋ ಶಕ್ತಿನೇ ಇಲ್ಲಲ್ಲ.
ನಮ್ಮ ಅಕ್ಕಗ ಗಂಡ ಸತ್ತಕ್ಕೆ ಅಂತ ಹೇಳಿ ಕಾಡಿಸ್ತಾರ, ನನಗ ಮಕ್ಕಳಾಗಿಲ್ಲ ಅಂತ ಕಾಡಿಸ್ತಾರ. ಇನ್ನ ಎಷ್ಟರ ನೋವು ತಿನ್ಬೇಕ್ ನಾನು?
ಮಂದಿ ಏನ್ ಯಾಕನ್ನಲ್ಲ ಯಾಕ? ನಾ ನಿನಗ್ ಒಂದ್ ದಿವ್ಸ ಒಂದ್ ಮಾತು ಏನ್ರ ಅಂದಿನ? ನಿಮ್ಮ ಅಕ್ಕನ ಮನಿ ಬಿಟ್ಟು ಹೊರಕಾಗಾಗೂ ನಾ ನಿನಗೆ ಏನೋ ಅಂದಿಲ್ಲ. ಯಾಕ? ನಿನ್ನ ಜೀವಕ್ಕೆ ಏನ್ರ ಹೆಚ್ಚಕಮಾದೈತೆ. ಜಾಸ್ತಿ ನಿನ್ ಜೋಡಿ ಸಲಿಗೆ ಬೆಳೆಸಿದ್ನಿ ಅಂದ್ರ ನಿನ್ ಜೀವಕ್ಕೆ ಏನ್ರ ಹೆಚ್ಚಕಮಾಗಿ ನೀನ್ ಕಳ್ಕೊತೀನಿ ಅಂತ ನಾನ್ ನಿನ್ ಭಾಳ ಸೇರಬಲಾಗಿನಿ. ಯಾಕ? ಅದು ಒಳಗಿನ ಮಾತು ನಿನಗೆ ಗೊತ್ತಿಲ್ಲ, ಸುಮ್ಮಿರೋ.
ಯಾಕ ಏನಾಗೈತಿ? ಏನ್ ಮುಚ್ಚಿಡಾತಿರಿ ನೀವ?
ಏನೂ ಮುಚ್ಚಿಡಾಕತ್ತಿಲ್ಲ. ನಾ ಏನ್ ಹೇಳಿದ್ರು ನಿಂಗೆ ಅರ್ಥ ಆಗೋದಿಲ್ಲ.
ಯಾಕ ಏನಾಗೈತಿ? ನನ್ನಿಂದ ಏನ್ ಮುಚ್ಚಿಡಾತಿರಿ ನೀವ? ನಂಗ್ ಗೊತ್ತಾಗ್ಬೇಕೀಗ.
ಗೊತ್ತಾದ್ರೂ ನಿನಗ ಸಂಕಟ, ನನ್ನ ಮಾತು ನಿಂಗೆ ತಿಳಿದಿಲ್ಲ. ಈಗ ಹೆಂಗದಿ ಹಿಂಗ ಇದ್ ಬಿಡು.
ಮಕ್ಕಳ ಬಗ್ಗೆ ಮಾತಾಡಿದ್ರೆ ಇಷ್ಟೆಲ್ಲಾ ಮಾತಾಡ್ತೀರಿ. ದವಾಖಾನಿ ಹೋಗೋಣ, ಅಲ್ಲಿ ಯಾರ್ದ ತಪ್ಪೈತ ಅಂತ ಹೇಳಿ ಗೊತ್ತಾಗ್ತೈತಿ.
ನಾ ಬ್ಯಾಡ ಅಂದಿದ ನೀ ಮಾಡ್ತಿ. ದವಾಖಾನಿಗೆ ಹೋದ ಮೇಲೆ ಸ್ವಲ್ಪ ಅಳುದು ಕರಿದು ಮಾಡಿದ ಮತ್ತೆ ಚಂದ ಆಗ್ಲಕ್ಕಿಲ್ಲ. ಮತ್ತೆ ಪುಟ್ಟಿ ಸ್ವಲ್ಪ ಮನಿ ಕಡೆ ನೋಡ್ಕೋವ.
ಅಲ್ಲೇವ, ಅವ್ರವ್ರ ಏನೋ ಯಾಕ್ ಮಾಡುವಾರಕ್ ನೀ ಯಾಕ್ ಜಗಾಡ್ ಬರ್ಬೇಕು?
ಅಲ್ಲ, ಮನ್ಯಾಗ ಬರ್ಬರ್ ತೆಗದ ಕಾರ್ಬಾರ್ ನಡತಿ, ಯಾವಾಗ ಅನ್ಸ್ಬೇಕು?
ಬರುದ್ ಬಂದದಿ, ನನ್ ಮಗಳ್ ಅಲ್ಯಾಕ್ ಬಿಟ್ಟು ಬರ್ಬೇಕು? ಕರ್ಕೊಂಡ್ ಬರ್ಬೇಕಿಲ್ಲ?
ಇರ್ಲ, ಒಂದ್ ನಾಲ್ಕ್ ದಿವ್ಸ ಬ್ಯಾಸತ್ ಬಂದಾಳು, ಇರ್ಲಿ.
ಅಲ್ಲೇವ, ತಮ್ಮ ಆಸ್ತಕ್ಕಿ ಮಾತ್ ಕೇಳೋಂಗ ಅದನ.
ಅಯ್ಯ, ಅವ್ರಿಬ್ರು ಗಂಡ ಹೆಂಡತಿ ಮಾತ್ ಕೇಳಿದ್ರ ನನ್ ತಲಿ ಕೆಡ್ತೈತಿ.
ಈಗ ಅವ್ರ ಅಕ್ಕ ಎಲ್ದಾಳ?
ಎಲ್ಲಿದಾಳೆ ಯಾಂಬಲ್ಲ, ಯಾರಿಗ್ ಗೊತ್ತೈತಿ?
ನೀನು ಸಿಟ್ನಕ್ಕಿ, ಆಕಿ ಬಂದಕ್ಕಿ ಸಿಟ್ನಕ್ಕಿ, ಇಬ್ರು ಬರಾಬರಿ ಕೂಡ್ಯಾರ ನೋಡು.
ಮಗಳ್ ನೆನಪಾಗಿ ಮಗಳ ಮನಿಗ್ ಬಂದಿನಿ, ಇರ್ಲಿ ಹೋಗ್ಲೇ ಅವ್ವ. ಅಲ್ಲಿ ಕಾಲ್ ನಿಂದ್ರವಲ್ಲ, ಇಲ್ಲಿ ಬಂದ್ರ ನೀನು ಒಟ ಒಟ ಹಚ್ಚಿ ಅಲ್ಲ.
ಯವ್ವ, ನಿನಗ್ ಯಾರ್ ಏನ್ ಅಂದಾರು? ನಿನಗ ಸಾಕಾಗ್ ಮಟ್ಟ ಈರ್ ಯಾರ್ ಬ್ಯಾಡ ಅಂದಾರು?
ನೋಡು, ನಿಮ್ ತಮ್ಮ ಕರ್ಯಾಕ್ ಬಂದ್ರ ನಾ ಹೋಗಕ್ ಒಲ್ಲೆ ಅಂತೀನಿ ನೋಡು, ನೀ ನನ್ ಬಿಟ್ಟು ಕೊಡ್ಬೇಡ.
ನೋ ಚಾನ್ಸ್, ಯಾವ ಕಾರಣಕ್ಕೂ ನಿಮ್ ಹೆಂಡತಿಗ್ ಮಕ್ಳಾಗಲ್ಲ ರೀ.
ಡಾಕ್ಟ್ರಾಗಿ ನೀವ ಹಿಂಗಂದ್ರೆ ಹೆಂಗ್ರಿ? ಏನಾರ ಮಾಡ್ರಿ, ಒಟ್ಟ ಈಕಿ ಮಗು ಆಗಂಗ ನೀವ ದಾರಿ ತೋರ್ಸ್ರಿ.
ನಾನ್ ಸುಳ್ಳು ಹೇಳ್ತೀನ್ರಿ? ಹೋಗ್ಲಿ ಬಿಡ್ರಿ, ನಾನ್ ಸುಳ್ಳು ಹೇಳಿದ್ರು ರಿಪೋರ್ಟ್ ಸುಳ್ಳು ಹೇಳ್ತಾವ್ರಿ. ನಿಮ್ ಹೆಂಡತಿ ಮಕ್ಳ ಬಗ್ಗೆ ಇಲ್ರಿ.
ಯಾಕ್ ಮಕ್ಕಳಾಗಲ್ಲ? ಯಾರ್ದು ತಪ್ಪೈತ್ರಿ?
ತಪ್ಪ ನಿಮ್ಮಲ್ಲಿಲ್ಲ ರೀ, ನಿಮ್ ಹೆಂಡತಿಯಲ್ಲಿದೆ. ನಿಮ್ ಹೆಂಡತಿಯಿಂದಾನೇ ಮಕ್ಳಾಗ್ತಿಲ್ಲ.
ಯಾವತ್ತೂ ಆ ಮಾತನ್ನ ಬೇಡ್ರಿ. ಈಕಿದೇನು ತಪ್ಪಿಲ್ಲ. ಇವತ್ತಲ್ಲ ನಾಳೆ ನಮ್ಮ ಮಡಿಲಾಗ ಮಕ್ಕಳು ಆಗ ಹಾಕವನ್ನು ಕನಸು ಕಟ್ಕೊಂಡ್ ಕೂತೀವಿ. ನನ್ನ ಹೆಂಡತಿಗೆ ಆ ಮಾತನ್ನ ಬೇಡ್ರಿ.
ಏನೂ ಬೇಜಾರ್ ಮಾಡ್ಕೋಬೇಡಿ, ಏನೂ ಮಾಡಕ್ಕಾಗಲ್ಲ, ಒಬ್ಬೊಬ್ರ ಹಣೆ ಬರನೇ ಇಷ್ಟೇ.
ಹಂಗಲ್ರಿ, ಅದು ಏನ್ ತಪ್ಪು?
ನನಗ ಅರ್ಥ ಆಗೈತ್ ಬಿಡ್ರಿ, ಯಾವ್ದು ವಿಚಾರ ಮಾಡ್ಬೇಡ್ರಿ.
ಏ, ಅವ್ರ ಏನ್ರ ಹೇಳ್ತಾರ ನೀ ಏನ್ರ ತಿಳ್ಕೊತೇನ? ಈ ಮಕ್ಳು ಹಾಗೆ ಹಾಕೋ.
ಯಾವ ಕಾರಣಕ್ಕೂ ನಿಮ್ ಹೆಂಡತಿಗ್ ಮಕ್ಳಾಗಲ್ಲ ರೀ.
ಯಾಕಾಗಲ್ರಿ? ಬೇರೆ ಬೇರೆ ದವಾಖಾನೆ ನಾವು ತೋರಿಸ್ತೀವಿ.
ಸುಮ್ನೆ ದುಡ್ಡು ಖರ್ಚು ಮಾಡ್ಬೇಡ್ರಿ. ನಮ್ ರಿಪೋರ್ಟ್ ಆದ್ರೂ ಅಷ್ಟೇ, ಬೇರೆ ಆಸ್ಪತ್ರೆ ರಿಪೋರ್ಟ್ ಆದ್ರೂ ಅಷ್ಟೇ, ನಿಮ್ ಹೆಂಡತಿಗ್ ಮಕ್ಳಾಗೋಕ್ ಚಾನ್ಸೇ ಇಲ್ಲ.
ಇಲ್ಲ ರೀ, ನಾವ್ ಬರ್ತೀವಿ.
ಬ್ಯಾಡ ಅಂದ್ರು ನನ್ನ ಮಾತ ಕೇಳಿಲ್ಲಲ್ಲ, ತೀರಷ್ಟ ದುಃಖ ಹೆಚ್ಚಾತಲ್ಲ. ಲೇ, ನನ್ನ ಮಕ್ಕಳ ಬ್ಯಾಡ ಅಂತ ನಾ ಆರಾಮದಿನ. ಯಾಕ ನಿನ್ನ ಒಂದ್ ಮಗು ತರ ನೋಡ್ಕೋಬೇಕಂತೇಳಿ ಅಷ್ಟ್ ನಮ್ಮ ಮೌನ್ ಜೊತೆ ಜಗಳಾಡಿದ್ರು ನಮ್ಮ ಮೌನ ಮನೆ ಬಿಟ್ಟು ಹೊರಗೆ ಹಾಕಿನಿ. ಯಾಕ? ನಿನ್ ಜೀವಕ್ಕೆ ಏನ್ರ ಹೆಚ್ಕೊಂಬಾತಂದ್ರ ನನಗೆ ಬದುಕಿರಕ್ ಆಗಲ್ಲ. ಅದ್ರ ಸಂಬಂಧ ಹೇಳಾಕತ್ತೀನಿ, ನೀ ತಿಳ್ಕೊಳಕ್ ತಯಾರಿಲ್ಲ.
ನಾ ಮಕ್ಕಳನ್ನ ಬೇಡ ಬಂದಿಲ್ಲ, ನನ್ನಿಂದ ನಿಮ್ಗೂ ಕೆಟ್ಟ ಹೆಸರು ಬಂತಲ್ರಿ.
ಯಾವ ಕೆಟ್ಟ ಹೆಸರ? ಗಟ್ಟಿಯಾಗಿ ನಿನ್ ಜೊತೆ ಬಾಳೆ ಮಾಡ್ಬೇಕಂತ ನಿಂತೀನಿ. ಮಕ್ಕಳ ಮರಿ ತಗೊಂಡ್ ನಾ ಏನ್ ಮಾಡ್ಲಿ? ಕೆಟ್ಟ ಹೆಸರ ಒಳ್ಳೆ ಹೆಸರು ತಗೊಂಡ್ ನಾ ಏನ್ ಮಾಡ್ಲಿ? ಹೆಂಡತಿಯಾಗಿ ನೀವೇ ಬೇಕು ಮನ್ಯಾಗ ಇರ್ತಿಲ್ಲ, ಸಾಕಷ್ಟ. ಮಂದಿ ನೂರ್ ತರ ಮಾತಾಡ್ಲಿ, ಆ ನೂರ್ ತರ ಮಾತಾಡ್ಲಿ, ನನಗ ನೀನ ಮಗು, ನಿನ್ನ ಮಗುವಿನಂಗ ನೋಡ್ಕೋತೀನಿ.
ಮಾತಾಡಕ್ ಅಷ್ಟ ಚಂದ್ರಿ ಅದು, ಮಂದಿ ಮುಂದ ಮರಗ್ಬೇಕಾಗ್ತೈತಿ.
ಯಾವತ್ತೂ ನಾ ಮರಗೋದಿಲ್ಲ. ಮಗುವಿನಂಗ ನಿನ್ನ ನಾ ನೋಡ್ಕೋತೀನಿ, ನಾನು ನೀ ನೋಡ್ಕೋ. ನಮ್ಮಿಬ್ಬರು ನಡ್ಬರಕ ಯಾರು ಬರಕ್ ಸಾಧ್ಯನೇ ಇಲ್ಲ. ನಾವಿಬ್ರು ಮಕ್ಕಳಂಗ ಮಗುನಂಗ ಬದುಕೋಣ, ಆಯ್ತಲ್ಲ?
ರೀ, ನಾನೊಂದ್ ಮಾತ್ ಕೇಳ್ತೀರಿ?
ದುಃಖದಾಗದಿ ಒಂದ್ ಯಾಕ ನೂರ್ ಮಾತು ಕೇಳ, ನಿನ್ ಮಾತೆಲ್ಲ ಕೇಳ್ತೀನಿ.
ತಪ್ಪು ನನ್ ಕಡೆ ಇಟ್ಕೊಂಡ ನೀವ್ ಮರಗುದ್ ಬೇಡ. ನನ್ ಮ್ಯಾಲ್ ಜೀವ ಇದ್ರ ನೀವ್ ಇನ್ನೊಂದ್ ಮದ್ವಿ ಆಗ್ತೀರಿ?
ಯಾಕೆ ಎದ್ರ ಸಲುವಾಗಿ?
ಮಕ್ಕಳ ಸಲ್ವಾಗ್ರಿ.
ನನಗೇನ್ ಮಗು ಬೇಕಂತ ಹೇಳಿದ್ನೇನ? ನೀನೊಂದ್ ಮಗು ಆಗಿದೆ ಅಂತ ಹೇಳಿದ್ನಿಲ್ಲ? ಯಾಕಿಂತ ನೂರು ಮಾತು ಮಾತಾಡ್ತಿ? ಬ್ಯಾಡ ಅಶ್ಮಿತಾ, ಯಾರೇನೇ ಹೇಳಿದ್ರು ನಾ ಇನ್ನೊಂದ್ ಮದುವೆ ಸತ್ರ ಆಗುದಿಲ್ಲ. ನನಗೆ ಮಕ್ಕಳ ಬೇಡ, ನೀ ಅದಿಲ್ಲ.
ನನ್ ಖುಷಿ ಸಂಬಂಧ ನೀವ್ ಮದ್ವಿ ಆಗಬೇಕ.
ಆಗುದಿಲ್ಲ.
ಆಗ್ಲಿಕ್ಕಂದ್ರ ನಾ ಈ ಮನ್ಯಾಗ ಇರೋದಿಲ್ಲ.
ಏನ್ ಅಂಜಿಕೆ ಹಾಕಾಕತ್ತೀಯ, ಏನ್ ಹೆದರ್ಸಾಕತ್ತೀಯ? ಇನ್ನೊಂದು ಮದುವೆ ಅಂದ್ರ ಮಕ್ಕಳ ಆಟ ಮಾಡ್ಯಾನ? ಹುಚ್ಚಿ ಹಳೆ ಹುಚ್ಚಿ ಸಾಕ. ಏನ್ ಜಗದಾಗ ಮಕ್ಳಿದ್ರು ಅಷ್ಟ ಸಂಸಾರ ಮಾಡ್ತಾರೇನ? ಮಕ್ಕಳಾದ್ರ ಅಷ್ಟ ಕಿಮ್ಮತ್ ಇರ್ತೈತೇನ? ಗಂಡ ಹೆಂಡತಿ ಅನ್ಸೊಳಕ ನಮ್ಮಿಬ್ಬರ ಮನಸ್ಸು ಸ್ವಚ್ಛ ಇದ್ರ ಸಾಕ. ಯಾವ ಮದಿವಿ ಯಾವ ಮಕ್ಳ ತಗೊಂಡ್ ಏನ್ ಮಾಡುದು? ಈಗ ಬದುಕಾಕತ್ತೀವಲ್ಲ ಸಾಕಷ್ಟ.
ನೀವ್ ಹೇಳ್ದಂಗ ನಂಗ್ ಕೇಳಾಕ್ ಆಗೋದಿಲ್ರಿ.
ಮನ್ಯಾಗ ಹೆಂಡತಿ ಇಟ್ಕೊಂಡು ಇನ್ನೊಂದ್ ಮದುವೆ ಆಗೋದಂದ್ರ ನೋಡ್ದವ್ರಲ್ಲ ನನಗ ನಗು ಹತ್ತೈತಿ. ಆದ್ರ ನಂದೇನು ತಪ್ಪಿಲ್ಲ ಅಂತ ನಿಂಗೆ ಗೊತ್ತಾತಲ್ಲ, ಅಷ್ಟು ಸಾಕು. ಇದು ಯಾವ್ದು ವಿಚಾರ ಮಾಡಕ ಹೋಗ್ಬೇಡ ನೀನು.
ಇಷ್ಟೆಲ್ಲ ಆದ್ರೂನು ನನ್ ಗಂಡ ಏನ್ ಆಗ್ಲಾರ್ಗತನ ಅದಾನ. ಸುಮ್ನ ಕಾಡಿದ್ನಲ್ಲ ಅವ್ರಿಗೆ. ನನ್ ಸಲುವಾಗಿ ನನ್ ಗಂಡನ ಮಾನ ಮರ್ಯಾದೆ ತೆಗೆದ್ಬೇಡ, ಅವ್ರಿಗೆ ಇನ್ನೊಂದ್ ಮದ್ವಿ ಮಾಡಬೇಕ. ನನ್ ಗಂಡನ್ ಜೊತಿ ನಮ್ಮ ಅಕ್ಕನ್ ಯಾಕೆ ಮದ್ವಿ ಮಾಡ್ಬಾರ್ದು?
ಎಷ್ಟು ಸಲ ಹೇಳ್ಬೇಕು ನಾ ಬರಂಗಿಲ್ಲ ಅಂತೇಳಿ?
ನೀ ಬರ್ಲಿಕ್ಕಂದ್ರ ನಾನು ಮನಿಗ್ ಹೋಗಂಗಿಲ್ಲ. ಈ ಸಲ ನೀ ನನ್ ಮಾತ ಕೇಳ್ಬೇಕ.
ನನಗ್ಯಾಕಲ್ ಬಾ ಅನ್ನಕತ್ತಿ? ಈಗ ನಾನ್ ಪೂರ್ತಕ್ ನಾ ಅದೀನಿ.
ನಿನ್ ತಂಗಿ ಸಂಬಂಧ ಬಾ ಅಕ್ಕ, ನನ್ ಕಷ್ಟ ಅಲ್ಲಿ ಹೋಗಿಂದ ನಿಂಗ ಅರ್ಥ ಆಗ್ತೈತಿ.
ಯಾಕ ನಿಮ್ ಅತ್ತಿ ಜೋಡಿ ಸೇರಿ ನಿನ್ ಗಂಡ ಏನ್ರ ಕಿರಿಕಿರಿ ಮಾಡಕತ್ತಾನ ಹೆಂಗ?
ಇಷ್ಟ ದಿನ ನನ್ ಗಂಡನ ಅರ್ಥ ಮಾಡ್ಕೊಲಾರ್ದ ಬಾಯಿಗ್ ಬಂದಂಗ ಮಾತಾಡ್ಬಿಟ್ನಿ. ನನ್ ಗಂಡ ಅಂತವ್ರಿಲ್ಲ ಅಕ್ಕ.
ನನ್ನ ದುಃಖ ಅಂತ ಯಾರು ಕೇಳೋರಿಲ್ಲ. ನಿನ್ ಮನಸ್ನಾಗ ಏನ್ರ ಅಂತ ದುಃಖ ಇತ್ತಂತಂದ್ರ ಹೇಳ, ನಾ ಕೇಳ್ತೀನಿ.
ದುಃಖ ತುಂಬಿ ನಿಂತೈತಕ್ಕ, ಆದ್ರ ನೀ ಒಂದ್ ಮಾತ್ ಕೊಡ್ತಿ?
ಆ ದೇವ್ರು ನನ್ ಜೀವನರ ಹಿಂಗಿಟ್ಟಾನ, ನಿನ್ ಬಾಳ್ಯಾರ ಸುಖದಾಗಿರ್ಲಿ. ಅದೇನ್ ಕಷ್ಟ ಅಂತ ಹೇಳವ, ನಾ ಕೇಳ್ತೀನಿ.
ನೀ ನನ್ ಮಾತ್ ನಡಸ್ಕೊಡ್ತೇನಂತ ಹೇಳಿ ನನ್ ಮೇಲೆ ಹಾನಿ ಮಾಡಕ್ಕ?
ನನಗ ಆಸರಾಗಿರೋದು ನೀನು ಮತ್ತ ಅಪ್ಪ. ನಿನ್ ಸಂಬಂಧ ಜೀವ ಕೊಡೋಕು ರೆಡಿ ಇದೀನವ, ಅದೇನಂತ ಹೇಳ.
ನೀ ನನ್ ಮೇಲೆ ಹಾನಿ ಮಾಡ ಅಂದ್ರ ನಾ ಹೇಳಕ್ಕಿ.
ನಿನ್ ಸಂಬಂಧ ನನ್ ಜೀವ ಕೊಡೋಕುನು ರೆಡಿ ಇದೀನಿ, ಏನಂತ ಹೇಳುವ. ಆಗಲ್ಲ ಅಶ್ಮಿತಾ, ಇದೇನ್ ಹುಚ್ಚರಾಟ ಮಾಡೇನೆ?
ನಿಮ್ ತಂಗಿ ನಕ್ಕೊಂತ ಚಂದಾಗಿ ಇರ್ಬೇಕಂದ್ರ ನನ್ ಗಂಡನ ಮದ್ವಿ ಆಗಬೇಕಾ ಅಕ್ಕ?
ಏ ದುಃಖದಾಗದಿ ಏನೋ ಒಂದ್ ಮಾತ್ ಮಾತಾಡಕತ್ತಿ ನಾ ಸುಮಿದ್ರ ಯಾರ್ ಜೋಡಿ ಯಾರ್ನ್ ಮಾಡಾಕತಿ? ನೀ ಮಾಡಾಕತ್ತಿ ದಗದ ನೋಡಿದ್ರ ಊರ್ ಮಂದಿನ ನಗ್ತೈತಿ. ಏನ ನಮ್ ನಮ್ ತ್ರಾಸಿಗೆ ನಮ್ ನಮ್ ಕಷ್ಟಕ್ಕ ಎಲ್ಲಾರು ತಂದ್ ನಿಂದ್ರಸ್ತಿಲ್ಲ.
ನೀವ್ ಸುಮ್ಮೀರಿ, ನನ್ ನಕ್ಕೊಂತ ಚಂದಾಗಿರ್ಬೇಕಂದ್ರ ನಮ್ಮ ಅಕ್ಕನ್ ಕೊಳ್ಳಿಗ್ ತಾಳಿ ಕಟ್ಟಬೇಕಾ?
ಹಿರಿಯರ್ ಕೂಡಿ ನಮ್ಮಿಬ್ಬರು ಮದ್ವಿ ಮಾಡ್ಯಾರ. ನಮ್ಮಿಬ್ಬರ ಜೀವನದಾಗ ನಾವ್ ಚಂದದೀವಿ. ಏನೋ ವಿಧಿ ಆಟಕ್ಕೆ ನಿನ್ ಮಕ್ಕಳಾಗಲ್ಲ ಅಂತೇಳಿ ಇಂಥ ನಿರ್ಧಾರ ತಗೊಳ್ದ. ಇದನ್ನ ನಿಮ್ಮ ಅಪ್ಪ ನಮ್ಮವ್ವ ಏನ್ರ ಸುದ್ದಿ ಕೇಳಿದ್ರ ಎದೆ ಹೊಡ್ಕೊಂಡು ಸತ್ತಾರ. ಆಕಿನ ಮಾತಿಗೆ ನೀವು ತಪ್ಪು ತಿಳ್ಕೊಬೇಡ್ರಿ.
ಅಶ್ಮಿತಾ, ಏನೋ ಕಷ್ಟ ಐತಂತೇಳಿ ನಾನು ನಿನಗ್ ಮಾತ್ ಕೊಟ್ಟಿನಿ, ಆದ್ರ ಇದಕ್ಕಲ್ಲ.
ಮಾತಾಡಕ್ಕ ಮಾತಾಡ. ನಿಮ್ ತಂಗಿ ಏನ್ರ ಮಾಡ್ಕೊಂಡ್ ಸಾಯ್ತಾಳಲ್ಲ, ಅವಾಗ ಗೊತ್ತಾಗ್ತೈತ್ ನಿಂಗ.
ಸೈಡ್ ಯಾಕೆ ಮಾತಾಡ್ತಿ? ಎಲ್ಲಾರನ್ನ ಕಳ್ಕೊಂಡ ಬದುಕಾಕತ್ತಿಲ್ಲ.
ನನ್ನ ಬದಕ ಬೇರೆ, ನಿನ್ ಬದಕ ಬೇರೆ. ದೇವ್ರ ನಿನ್ ಹಂಗ್ ಕಾಡಾತ್ರ ನನ್ ಹಿಂಗ್ ಕಾಡಾತನ್.
ನಮ್ ನಮ್ ತಪ್ಪಿಗೆ ದೇವ್ರಿಗೆ ಯಾಕಂತೀಯ? ನಾವು ಮಾಡಿದ್ದ ನಾವು ಉಣ್ಬೇಕಾಗತ್ತ.
ಇಲ್ಲಿ ನಿಮ್ಮ ಅಕ್ಕ ನೋಡು, ಬದುಕಾಕತ್ತಾಳ, ಬದಿಕ್ ತೋರ್ಸಾಕತ್ತಾಳ. ಮಕ್ಳಿಲ್ಲ ಅಂದ್ರೆ ಏನತ್ತ? ನನಗ ನೀನು, ನಿನಗ ನಾನು ಅಂತದೇವಲ್ಲ, ಬದಿಕ್ ತೋರ್ಸುನ.
ನನ್ನಿಂದ ಈ ಮನಿ ಕಪ್ ಚುಕ್ಕಿ ಆಗೋದ್ ಬ್ಯಾಡ್ರಿ. ನಮ್ಮ ಅಕ್ಕನ್ ನೀವ್ ಮದ್ವಿ ಆಗಬೇಕಾ, ಈ ಮನಿ ಒಳಗ ಮಕ್ಳ ಆಡಬೇಕಾ?
ಏನ್ ಹೇಳಿದ್ರು ನಿನ್ನ ಮಾತು ನಾ ಕೇಳೋದಿಲ್ಲ, ಮತ್ತ ನಿನ್ ಜೊತೆ ಜಗಳ ತೆಗ್ಯಾಕ ನನಗೂ ಮನಸ್ಸಿಲ್ಲ. ಪುಟ್ಟಿ ಬಾ, ನಿಮ್ ಊರಿಗೆ ಹೋಗಿ ನಮ್ಮ ಮೌನ್ ಕರ್ಕೊಂಡ್ ಬರೋಣ.
ಯಾಕೆ ಅಶ್ಮಿತಾ ಹುಚ್ಚಿ ಹಿಡ್ದೈತೇನೆ? ಇಂಥ ನಿರ್ಧಾರ ಯಾಕೆ ಮಾಡಿದಿ?
ತಪ್ಪು ನನ್ ಕಡೆ ಐತಕ್ಕ, ತಪ್ಪು ನನ್ ಕಡೆ ಇದ್ನು ನನ್ ಗಂಡಗೆ ಇಷ್ಟ್ ದಿನ ಬಾಳ್ ಬೈದೇನಕ್ಕ.
ತಪ್ಪು ನಿನ್ ಕಡೆ ಇದ್ರುನು ಇಂಥ ನಿರ್ಧಾರ ತಗೊಳಕ್ ಹೋಗ್ಬಾರ್ದು.
ಅಕ್ಕ, ನನ್ ಗಂಡಗ್ ಮದ್ವಿ ಆದಿ ಅಂದ್ರ ನಿನಗೂ ಬಾಳ್ ಸಿಕ್ಕಂಗ ಆಗ್ತೈತಿ, ನನಗೂ ನೆಮ್ಮದಿ ಸಿಕ್ತಂಗ ಆಗ್ತೈತಿ ಅಕ್ಕ.
ಬ್ಯಾಡ್ವಾ, ಅದೊಂದ್ ವಿಚಾರ ಬಿಟ್ಟು ಮಾತಾಡ.
ನಿಮ್ ತಂಗಿ ನಕ್ಕೊಂತ ಚಂದಾಗ್ ಉಳಿಬೇಕಂದ್ರ ಈ ಕೆಲ್ಸ ನೀ ಮಾಡಾತಿ.
ಏ ನೀನ ಆಕಿದ್ ಏನ್ ಕೇಳ್ತೇಕ ನೀನು? ಮನ್ಯಾಗಿದ್ದಾಗೂ ಕಿರಿಕಿರಿ, ಇಲ್ಲಿ ಬಂದು ನಿಂಗೆ ಒಟಾಟ ಹಚ್ಚಾಳ. ಕೇಳು ಪುಟ್ಟಿನ ಎಟ್ ಕಿರಿಕಿರಿ ಮಾಡ್ತಾ ಅಂತೇಳಿ. ಮನ್ಯಾಗ ನೆಮ್ಮದಿ ಅನ್ನೋದಿಲ್ಲ. ಅಲ್ಲ, ಬ್ಯಾಸ ತೂರಿ ಬಂದಾಳ, ಈಕೆ ಮುಂದೆ ಕಿರಿಕಿರಿ ಚಲೋ ಅನ್ಸೈತೆ. ಹೊಕ್ಕಿನೊಂದು ಹೋಗ ಬಂದೆ, ಈ ಕರ್ಯಾಕ್ ಬಂದೇನಿ, ಕೊಟ್ಟು ಕಳ್ಸ.
ತಮ್ಮ, ನಿನ್ ಮೇಲ ನಿನ್ ಹೆಂಡತಿ ಮೇಲ ಬಾಳ್ ಸಿಟ್ಟು ಮಾಡ್ಕೊಂಡಾಳ. ಏನಾರ ಆಗಿತ್ ಮನ್ಯಾಗ?
ಈಕಿ ನಾನೇ ಅಂತ ಅಶ್ಮಿತ ಇಲ್ಲ, ಇವ್ರ ಅಕ್ಕನ ಗಂಡ ತಿರ್ಕೊಂಡ ನಿನಗೂ ಗೊತ್ತೈತಿಲ್ಲ. ಒಂದ್ ನಾಲ್ಕು ದಿನ ಬ್ಯಾಸರ ಆಕೈತಿ, ಊರ್ ಕಡೆ ಕೊಟ್ಟು ಕಳ್ಸ್ತಾರಪ್ಪ ಅಂದ. ಯಾಕೆ ಇರ್ಲಾಕತ್ ನಾನು ಅಂದೆ. ಅವ್ರ ಅಕ್ಕ ಮನಿಗ್ ಬಂದಿದ್ ನೋಡಿ ಇಟ್ ಕಿರಿಕಿರಿ ಹಚ್ಚಿದ್ದ. ಏನಾಕದಕ್ಕ ಮನಿಗ್ ಬರುದು ಹೋಗುದು ಬೇಡ ಮಂದಿ.
ಬರ್ಲಿಪ್ಪ, ಯಾರ್ ಬೇಡಂದಾರು? ಆದ್ರ ಹೆಂಡತಿ ಮುಂದ ತಾಯಿನ ಉಗದ್ ಮಾತಾಡ್ಬಾರ್ದ.
ನೀ ಅವ್ನ ಎಲ್ಲಿ ಬಿಟ್ಟು ಕೊಡ್ತಿ? ಆಕಿನ ಕಡೆ ಆಗಿ ಮಾತಾಡಕತ್ತಿ. ಪುಟ್ಟಿ, ನಾ ನಮಗ್ ಏನ್ರ ಅಂದಿನ ಕೇಳ, ಇಲ್ಲೇ ನಿನ್ ಮಗಳು ಸುಳ್ಳು ಹೇಳ್ತಾಳ.
ಇಲ್ಲ ಮಾಮ. ಅವ್ವ, ಅಕ್ಕ ಮಾವ ಎಷ್ಟ್ ಚಲೋ ಅದಾವ, ಈಕನೆ ಆಯಿನ ಕಿರಿಕಿರಿ ಮಾಡ್ತಾಳ.
ಏ ಸುಮ್ ಇರ, ಸಣ್ಣಕ್ಕೆ ನಿನ್ಗ್ಯಾಕ್ ಬೇಕು? ಹೋದೆ ಬಂದೆ ಅಷ್ಟೇ ಇರ್ಬೇಕ, ಇಲ್ಲದೆಲ್ಲ ಮಾತಾಡ್ಬಾರ್ದ.
ಸಣ್ಣಕ್ಕಾಗಿ ಆಕಿ ತಿಳಿತೈತಿ, ಈಕಿ ನಮ್ಮ ಮಗು ತಿಳಿವಲ್ದ. ಎಲ್ಲಿದ್ದಾಳವ?
ಈಗ ಊಟ ಮಾಡಿ ಗುಡಿ ಕಡೆ ಹೋಗ್ಯಾಳಪ್ಪ.
ಹ್ಮ್ ಆಯ್ತು, ಆಕಿನ ಸಮಾಧಾನ ಮಾಡಿ ಮನಿಗ್ ಕರ್ಕೊಂಡ್ ಬರ್ತೇನಿ. ಇಲ್ಲಿ ಏನ್ ಹೇಳ್ತಿ ಹೇಳ, ಒಟ್ಟ ನನ್ ಜೊತೆ ಕೊಟ್ ಕಳ್ಸ. ನಡಿಬಿಟ್ಟಿ ಒಳಗ.
ಬಿಸಿಲು ಎಟ್ಟು ಬಿದ್ದೈತಿ ನೋಡ.
ಬಿಸಿಲು ಬಾಳ್ರಿ, ಕಂಡಾಟ ಬಿಸಿಲ್ರಿ ಈಗ.
ಹ್ಮ್ ಮಳಿ ಹೌದೌದು, ಏನ್ ಮಳಿ ಒಂದು ಆಗಿ ಆಗಿ ಈಗ ನೋಡ್ ಬಿಸಿಲು ತೆರೆದ್ ಬಿಟ್ಟೈತಿ.
ಬಿಸಿಲು ತೆರ್ದಾಗೈತಿ. ಹ್ಞೂನ್ರಿ. ಆ ಬಿಸಿಲು ತೆರ್ದೈತ್ರಿ ಈಗ. ಏನ್ ಮಾಡುದ್ರಿ, ಬೆಳಿನ ಹೋಗ್ಯಾವ ಎಲ್ಲಾ. ಮಳಿ ಐತಿ.
ಹೌದ್ರಿ, ಗಂಡ ಯಾವ್ದೋ ಹೆಣ್ಣ ಯಾವ್ದೋ ಯಾವ್ದು ಗೊತ್ತಾಗಲ್ತಾಗೈತಿ.
ಹ್ಮ್.
ಯಾವ ಇಲ್ಲಿ ಕೂತಿಟ್ಟು ಮಾತು ಹೇಳಾಕತ್ತಿ, ಅಲ್ಲಿ ಮನ್ಯಾಗ ನಮ್ ಜೊತೆ ಜಗಳ ತೆಗಿತಿ.
ಆಗವಲ್ರಿ ಒಟ್ಟ.
ಇದ ಮಾತಲ್ಲ ಮನ್ಯಾಗ ಸೊಸಿ ಜೋಡಿ ಕೂತು ಮತ್ತೆ ನಡಿತೈತಿಲ್ಲ.
ನಡಿತೈತ್ರಿ.
ಬಾ ನಡಿ ಹೋಗುನ್ ಬಾ.
ಹ್ಮ್.
ಏನ್ ಜಗಳ ಹಿಡ್ಕೊಂಡ್ ಬಂದಿಲ್ಲಿ?
ಈಗ ತಾಯಿ.
ಹಾ, ಈಗ ತಾಯಿ ನೆನಪಾದ್ಲನ, ಈಗ ಬಂದಿ ಕರ್ಯಾಕ.
ಅಲ್ವಾ, ಒಂದ್ ಮಾತ್ ಅನ್ನೋದಿರ್ತದ, ಆಡೋದಿರ್ತದ, ಅತ್ತಕ್ ಶಟ್ಕೊಂಡ್ ಇಲ್ಲಿ ಬರ್ದ ಆ ಮಂದಿ ಮನ್ಯಾಗ ಎಷ್ಟ್ ದಿವ್ಸ ಚಂದ ಅನಸ್ತತಿ. ನಡಿ, ನಾ ಮನಿ ಇಲ್ಲ ಅಲ್ಲಿ. ಹೇಳ್ರಿ ನೀವ್ರ ಮಾತು.
ಆಯ್ ಮನ್ಯಾಗ ಹೆಂಗಪ್ಪ ಅಂದ್ರ ಎಲ್ಲಾರು ಚಂದಂಗಿದ್ರೆ ಇರ್ತಾರ.
ಅಲ್ಲ, ಸ್ವಚ್ಛ ಮಾಡ್ಕೊ ತಿಳಿಯೋದಾಕಿ ಒಂದ್ ಮಾತು ಅಂದಿರ್ತಾಳ, ಆಡಿರ್ತಾಳ,
ಹಾ,
ಹಾ.
ಅತ್ತಕ್ಕೆ ಸಿಡಿ ತಿಳ್ಕೊಂಡ್ರೆ ಹೆಂಗ್ರಿ?
ಅದನ್ನ ಹೇಳ್ ಚಿಗವ್ವ ಒಂದಿಟ್. ಹಾ, ಅವ ಅಂದ್ರ ಕಬರಿ ಇಲ್ಲ ಅವಂಗ.
ಅವ್ರು ಅವ್ರೊಮ್ಮೆ ತಡ್ಕೋಬೇಕು, ನೀವು ಒಮ್ಮೆ ತಡ್ಕೋಬೇಕು.
ಹ್ಮ್ ನಾನ್ ಹೆಂಡತಿಗೆ ಈಕಿನ ಮುಂದ್ ಬೈದು ಬಡಿದು ಮಾಡ್ತೀನ್ರಿ.
ಹ್ಮ್
ಹ್ಮ್.
ಆ ತಾಯಿ ಅದಕ್ಕೆ ಒಂದ್ ಮಾತು ಹೊಟ್ಟೆ ಹಾಕೊಂಡ್ ಹೋಗ್ಬೇಕು.
ಹಾಕೋಬೇಕು.
ಮತ್ ಇಲ್ಲಿ ಬಂದ್ ಮಗಳ ಮನ್ಯಾಗ ಕೂತ್ರ ಹೆಂಗ್ ನಡೀತದ್ರಿ?
ಮಗ ಮನ್ಯಾಗ ಕೂತ್ರ ನಡೆದ ಮ ಸುಸಿ ನಾಳೆ ಹಾಕ್ಬೇಕಲ್ಲ ನಾಳೆ ಮಗ.
ಏನ್ ಮುಂದ್ ಹಾಕೊಂಡ್ ಹೋಗುದ್ರಿ? ತಾನ ಮಾಡಿದ್ ಮದ್ವಿ ಐತಿ.
ಸ್ನಾನ ಮಾಡಿದ್ ಮರಿ ಇದ್ರು ಅದ್ರಾಗ ಪರಿ ಐತಮ್ಮ.
ಏನ ನೀವ ಹಿರಿಯರ್ ಹಿಂಗ್ ಮಾತೇ ಮಾಡ್ರಿ, ಕಳಿಸ್ಕೊಡ್ರಿ ನಮ್ಮ ಅವ್ನ.
ಹ್ಮ್
ಕರ್ಕೊಂಡೂರಪ್ಪ ನಾ ನಿಮ್ಮ ನಿಮ್ಮ ಮನ್ಯಾಗ ನಿಮ್ಮವ್ವ ನೀವು ಕರ್ಕೊಂಡೋರ್ ನಿಮ್ಮ ಮನ್ಯಾಗನೆ ಸೊಸೆಗೆ ಮಗ್ಗ ಬಿಡ್ಲಾರ ಕರ್ಮ ಐತಿ.
ನಡಿಯವ, ಹಿರಿಯರ್ ಮಾತಿರಿ ಕಿಮ್ಮತ್ ಕೊಡು ಸ್ವಲ್ಪ. ಬಿಡ್ಲಾರ ಅಂತ ಹಿರಿಯರ್ ತಿಳಿದ ನಿಂಗ್ ತಿಳಿಯಲ್ಲವ.
ಹ.
ಹಾ ಚಿಗವ್ವ, ಬಿಡ್ಲಾರ ಕರಮ್ ಐತಿ, ನನಗೂ ಗೊತ್ತೈತಿ. ಆದ್ರ ಒಂದಿಟ್ ನನ್ನ ಮಾತ್ ಕೇಳಂಗಿಲ್ಲ ಮಗ, ಏನ್ ಮಾಡ್ಲಿ?
ಒಂದ್ ದಿವ್ಸ ಮಾತ್ ಕೇಳಿಲ್ಲ ಅಂದ್ರು ಬೇಕವ, ಬೇದ್ರು ಬೇಕ ಬಡದ್ರು ಬೇಕ. ಆ ಆ ಮನಿ ಇಲ್ಲ ಮತ್ತ ಈ ಮನಿ ನಡೆಯಂಗಿಲ್ಲ ನಮಗ.
ಮಗನ ಮನಿ ಬಿಟ್ಟು ಮಗಳ ಮನಿಗ್ ಬಂದಿ, ಇಲ್ಲಿ ಏನ್ ಚಂದ ಅನ್ಸೈತಿ?
ಹ್ಮ್ ಇರ್ಲಿ, ಅದೇನ್ ಬ್ಯಾರೆದೇನ ಮಗಳ ಮನಿ ಐತಿ.
ಮಗಳ ಮನೆ ಹಳೆಯ ನನ್ನ ಒಂದ್ ದಿವ್ಸ ಹೋಗ, ನಿಮ್ಮ ವಯಸ್ಸಿನ ಇರ್ತಾರ, ಹೋಗನ್ ಹೋಗಬೇಕಲ್ಲ.
ಅವ್ಯಾಕತ್ತಾನ ಹಳೆಯ ಇರತ್ತಿ ಅಂದಾನ.
ಆಯ್ತು ಹೋಗನ್ನಕಬೇಕು ಹಂಗಂಗ.
ಮಗನ್ ಬಿಟ್ಟು ಹಳೆಯನ್ ಮ್ಯಾಗ ಜೀವ ನೀನ್. ಈಗ ಬರ್ತೀವಲ್ಲ, ಕರ್ಯಾಕ್ ಬಂದಿನಿ.
ಹಾ ಹಾ ಬರ್ತೇನ.
ಹ್ಮ್, ಬಾ ಮತ್ತ ಹಿರಿಯರ್ ಮಾತಿ ಕಿಮ್ಮತ್ ಕೊಟ್ ಬಾ.
ಹ್ಮ್ ಆಯ್ತ್ ನಡಿ.
ಹೋಗು ಹೋಗು ಹೋಗ್ರಿ ನಿಮ್ಮ ಮನ್ಯಾಗ ನೀವು
ಎದ್ ಬಾ, ಮಾತ್ ಬಿಡು, ಮಾತಿರುವ.
ಆಯ್ತಾಯ್ಕ, ಹೋಗಿ ಬರ್ತೇನ, ಹೋಗಿ ಬರ್ತೇನ್ ಚಿಗವ್ವ.
ಹೋಗಿ ಬರ್ರಿ, ಹೋಗಿ ಬರ್ರಿ, ಹೋಗಿ ಬರ್ರಿ.
ಪ್ರೀತಿ, ನಿಮ್ಮ ಆಯಿ ಒಂಥರ ಹೇಳ್ತಾಳು, ನಿಮ್ಮ ಮಾವ ಒಂಥರ ಹೇಳ್ತಾನು, ಅಲ್ಲಿ ಏನಾರ ಆಗೈತೆ?
ಅವ ಅಕ್ಕಾಗ ಮಕ್ಕಳಾಗಲ್ಲ ಅಂತ ಅದಕ್ ಮಾವ ಅಶ್ಮಿತ್ ಅವ್ರ ಅಕ್ಕ ಅದಾಳಲ್ಲ, ಅವ್ರು ಅಕ್ಕನ್ ಮದ್ವಿ ಅಕ್ಕನತ್ತ.
ಅಸ್ಮಿತಾ ಅಕ್ಕಂದ್ರ ಆಕಿ ಗಂಡ ಸತ್ತಕ್ಕೆ ಹೌದಿಲ್ಲ, ಅಕ್ಕಿ ಮದ್ವೆ ಅಕ್ಕನತ್ತ?
ಹ್ಮ್. ಹಾ.
ನಿಮ್ಮ ಮಾವನ್ ಬುದ್ಧಿಗೆ ಏನಾಗೈತಿ ಅಂತದು?
ಮಾವ ಒಲ್ಲೆ ಅಂತಾನ, ಈಕ್ನ ಅಶ್ಮಿತಾ ಅಕ್ಕನ ಜೀವತಿಂದ ಮಾಡ್ಸಕತ್ತಾಳ.
ಈಕ್ಯಾ ಬೇಕವ್ವ ಮನಿ ಬಿಟ್ಟು ಬಂದಾಳ, ಅವ್ರ ಆಡಿದ ಆಟ ಆಗೈತೇನ ಅಲ್ಲಿ?
ಅವ್ವ ಅಶ್ಮಿತಾ ಅಕ್ಕ ಅವ್ರ ಅಕ್ಕನ್ ತಂದ್ ಮನ್ಯಾಗ ಇಟ್ಕೊಂಡಾಳ ಈಗ.
ಇವ್ರೆಲ್ಲಾರು ಸೇರಿ ನಮ್ ತಮ್ಮನ್ ಜೀವನ ಹಾಳ್ ಮಾಡ್ಬೇಕತ್ ಮಾಡ್ಯಾರ.
ನಾ ಹೇಳ್ತ ಹೇಳ್ಬೇಡ, ಮಾವ ನನ್ ಹೊಡ್ದ ಬಿಡ್ತಾನ.
ಹ್ಮ್, ಜಗಳದ ಏನಾಗಿಲ್ಲ ಮತ್ತ?
ಇಲ್ವಾ, ಅಂತದೇನಾಗಿಲ್ಲ.
ಯಾಕೋ ತಿಳಿದು ಮಾಡತ್ತೋ ತಿಳಿಲಾರ್ದ ಮಾಡಾಕತ್ತೀಯೋ?
ನಾ ಏನ್ ಮಾಡಿನಕ?
ಪ್ರೀತಿ ಎಲ್ಲ ಹೇಳ, ಏನದು?
ಯಾಕ ಅಶ್ಮಿತಾಗ ಎಷ್ಟ ದವಾಖಾನಿ ತೋರ್ಸಿದ್ರು ಯಾವ್ದೋ ಡಾಕ್ಟರ್ ಮಕ್ಳು ಆಗಲ್ಲ ಅಂತ ಹೇಳ್ಯಾರ. ಹ್ಮ್ ನಾ ಹೋಲ್ ಬಿಡ ಅಂತ ಬಿಟ್ಟಿದ್ದೆ. ಏಕಿನ ಈ ಮನಿಗೆ ಮಕ್ಳಾಗಬೇಕು ಹಂಗ ಹಿಂಗ ಕಿರಿಕಿರಿ ಹಚ್ಚಿ ನನ್ ತಲೆ ನೂರೆಂಟು ಹೊಳ ಬಿಟ್ಟು ಕಿಶಂದ ಅವ್ರ ಅಕ್ಕನ ಮದುವೆ ಆಗ ಜೀವ ತಿನ್ನಕತ್ತಾಳ. ಎಟ್ಟು ಅಲ್ಲಿ ಅಂದ್ರು ನಾ ಸಾಯ್ತೀನಿ, ನಮ್ಮ ಅಕ್ಕನ ಮದ್ವೆ ಆಗಾನ ಆಕತ್ತಾಳ. ನಾ ಏನ್ ಅನ್ಲಿ?
ಕಮ್ಮನ್ ಹೆಂಡತಿ ಕಮ್ಮನ್ ಸಂಸಾರತಿ, ಇನ್ನೊಂದ್ ಮಕ್ಳ ಸಲುವಾಗಿ ಇನ್ನೊಂದ್ ಮದ್ವೆ ಆಗುದ ಏನೈತಿ?
ನಾ ತಾಳಿ ಕಟ್ಟಿಗೆ ಮದ್ವಿ ಮಾಡ್ಕೊಂಡ ಬಿಟ್ ನಾನ. ಹಿಂಗ ಅನ್ನಾಕತ್ತಾಳ, ಅದು ಅವ್ರ ಅಕ್ಕನ ಮದ್ವೆ ಆಗನಾಕತ್ತಾಳ. ಏನ್ ಮಾಡೋದು ಇಲ್ಲ, ಅದಕ್ಕೆ ಅವ್ನ್ ಕರ್ಕೊಂಡ್ ಹೋಗಕ್ ಬಂದೀನಿ.
ತಮ್ಮ, ನೀ ಮದ್ವೆ ಆಗ್ಬೇಕತ್ ಮಾಡಿದೆ ಅಂದ್ರ ಯಾವ್ದೊಂದ್ ಹುಡುಗಿ ನೋಡ್ ಮದ್ವೆ ಆಗ. ಈ ಗಂಡ ಸತ್ತಕಿನ್ಯಾಕ?
ಮನಿ ಬಿಟ್ಟ ಬಂದ್ ಎಂತ ಕಾರ್ಬಾರ್ ಮಾಡಿದೆ, ಅಲ್ಲಿ ಏನೇನಾಗತ್ತ ಗೊತ್ತೈತೇನ?
ಅಲ್ಲೇನಾಕೈತಿ, ಅವ್ನ ಹೆಂಡತಿಗೆ ಅವಂಗೆ ದೊಡ್ಡ ಜಗಳ ಆಗಿರ್ಬೇಕು. ಅದಕ್ಕ ಈಗ ತಾಯಿ ನೆನಪಾಗಿ ಕರ್ಯಾಕ್ ಬಂದಾನ.
ನಿಂದು ಹುಚ್ಚತನ ಯವ್ವ. ಆ ಅಸ್ಮಿತದಾಳ, ಅವ್ರ ಅಕ್ಕನ ಮದ್ವೆ ಹಾಕುತ್ತಾನತ್ತ.
ಹಾ, ಏನ್ ಹೇಳಾಕ್ತೀಯ ಶೋಭಾನಿ?
ಅಸ್ಮಿತಾಗ ಮಕ್ಳ ಆಗಂಗಿಲ್ಲತ್ತ, ಅವ್ರ ಅಕ್ಕನ ಮದ್ವೆ ಆಗತ್ತ ಜೀವ ತಿನ್ನಾಕತ್ತಾಳತ್ತ. ಮೊದಲ ನಿಮ್ ಮನಿಗ್ ಹೋಗ್ಯವ್ವ.
ಯವ್ವ ಶೋಭಾ ನೋಡ, ಹಿಂಗಾದ್ರ ನಿಮ್ ತಮ್ಮನ್ ಜೀವ ಎಲ್ಲ ಹಾಳು ಮಾಡಿಡ್ತಾರ.
ನನ್ ಮುಂದ ಅಳುದು ಖರೀದಿ ಮಾಡಿದ್ರ ಏನ್ ಮಾಡುದು? ನೀ ಮೊದಲ ಶಾನೆ ಆಗ, ಮೊದಲ ಊರಿಗ್ ಹೋಗು.
ಆಯ್ತಳೇವ.
ಯವ್ವ, ನಾ ತಿಳಿಲಾರ ಏನೋ ಮಾತಾಡಕತ್ತಿಲ್ವಾ? ಇವ್ರನ್ನೇನಾರ ನಾ ಮದುವೆ ಆಗ್ಲಿಕ್ಕಂದ್ರ ಅಶ್ಮಿತಾ ಮನಿ ಬಿಟ್ಟು ಹೋಗಿನತ್ತಾಳ, ಎಲ್ರ ಸಾಯ್ದಿನತ್ತಾಳ. ಆ ಅಂಜಿಕೆ ಸಂಬಂಧ ಆಕಿ ಏನ್ ಹೇಳ್ಬೇಕು ಅನ್ನೋ ತಿಳಲ್ದ. ಬೇಕಾಕಿ ಕೇಳ, ಹೌದಿಲ್ಲ ಪುಟ್ಟಿ?
ಹಾಯ್.
ನಾರ ಏನ್ ಮಾಡ್ಲಿವ?
ನೋಡಪ್ಪ, ಸಾಯ್ತನ ಸಾಯ್ತನ ಅಂದವ್ರು ಯಾರು ಸಾಯಂಗಿಲ್ಲ. ನಿನ್ ಹೆಂಡತಿ ಮಾತು ಕೇಳಿ ಇದಕ್ ತಾಳಿ ಕಟ್ಟಿಗಿಟ್ಟಿ.
ಅದಕ್ಕ ಇದಕ್ಕ ಅನ್ನಕ ಅವ್ರನ್ನ ದನ ಮಾಡಿ ಏನವ? ಅವರು ಮನುಷ್ಯರ ಅದಾರ, ನಮ್ಗೆ ಬೇಕಾದವ್ರು ಅದಾರ. ಏನೋ ಬಾಳಿನಾಗ ವಿಧಿ ಆಟ ಆಡೈತೆ ಅಂತೇಳಿ ಹಿಂಗಾಗೈತಿ. ಯಾಕ್ವಾ ನಮ್ಮವ್ರು ಅಂತೇಳಿ ಬದಿಕ್ ಬಿಡೋಣ. ಈಗ ಅಶ್ಮಿತಾ ನೋಡ್ಬೇಕಂದ್ರ ಆಕಿ ಹೇಳ್ದಂಗ ಕೇಳ್ಬೇಕ.
ನನ್ ಜೀವನ ಏನೋ ಹಿಂಗಾತ, ಆದ್ರ ನನ್ ತಂಗಿನರ ಚಂದಾಗ್ ನೋಡ್ಕೊಳ್ರಿ. ನಿಮ್ ಕೈ ಮುಗಿತೀನಿ.
ಹಾ, ಹಿಂಗ್ ಮಾತಾಡ್ ನಮ್ಮ ಅತ್ತೆ ಜೊತೆ ಅಂತ ಹೇಳ್ಕೊಟ್ಲ ನಿನಗಾಕಿ?
ಛೇ ಛೇ ಛೇ, ನಮ್ ತಂಗಿ ನಂಗೆ ಹೇಳ್ಕೊಟ್ಟಿಲ್ರಿ. ಆಕಿ ಅಂತ ಬುದ್ಧಿಕಿನ ಅಲ್ರಿ.
ಅಶ್ಮಿತಾ ಹೆಂಗದ ಅಂತೇಳಿ ನನಗ್ ಗೊತ್ತೈತ್ರಿ. ಆದ್ರ ಆಕಿ ಮಕ್ಳಾಗಲ್ಲ ಅನ್ನೋ ಸುದ್ದಿ ಕೇಳಿ ತಿರುಟ ಒಳಗ್ ಬಿದ್ದಾಳ. ಈಗ ನಾವ್ ಏನಾರ ಆಕಿ ಇದ್ರ ಆದೇವಂದ್ರ ತನ್ನ ಜೀವಕ್ಕೆ ಏನಾರ ಹೆಚ್ಚಕ ಮಾಡ್ಕೊಂಡೇ ಮಾಡ್ಕೋತಾಳ. ಹ್ಮ್, ಆ ಅಂಜಿಕೆನ ನನಗೈತಿ. ಏನ್ ಮಾಡ್ತೀರಿ ಗೊತ್ತಿಲ್ಲ. ಯವ್ವ, ನಿನಗ ಆಕಿನ ಮ್ಯಾಗ ಸಿಟ್ಟಿದ್ರ ಇರ್ಲಾಕ, ನಿಮಗ ಆಕಿ ಮ್ಯಾಗ ಪ್ರೀತಿ ಇದ್ದಿರ್ಲಾಕ, ಆದ್ರ ಈ ಹೊತ್ನ್ಯಾಗ ಆಕಿನ ಮಾತಿಗೆ ಒಬ್ರರ ಒಬ್ರರ ಸರ್ಕೊಂಡು ಹ್ಞೂ ಅನ್ರಿ.
ಹ್ಞೂ ಅನ್ಬೇಕಂದ್ರ ಈಕಿನ ಕೊಳಗ್ ತಾಳಿ ಕಟ್ಟಾಕ ರೆಡಿ ಆಗ್ಯಾನ?
ಆಕಿ ಬದಿ ಕುಳಿಬೇಕಂದ್ರ ನಾ ಏನ್ ಮಾಡಕ್ಕೂ ತಯಾರದಿನವ. ಯಾಕಂದ್ರ ಮಕ್ಳಂತ್ರು ಆಗ್ಲಿಲ್ಲ, ಮಗು ತರ ನೋಡ್ಕೋತ ಬಂದೀನಿ. ಅದಕ್ಕ
ನಾಳೆ ಈಕಿಗ್ ತಾಳಿ ಕಟ್ತಿ, ಆಗ ಈಕಿ ಜೋಡಿ ಬಾಯನ ಮಾಡ್ತಿ, ಮುಂದ ಹಡ ತಾಯಿನೂ ಬೀದಿಗ್ ಬಿಡ್ತಿ, ಮೊದಲೇ ಹೆಂಡತಿನೂ ಬೀದಿಗ್ ಬಿಡ್ತಿ.
ಮೊದಲೇ ಹೆಂಡತಿನ ಕಣ್ಣ ಕಣ್ಣಿಟ್ಟ ಚಂದ ನೋಡ್ಕೊಳ್ಳೋ ಸಂಬಂಧ ಆಕಿ ಹೇಳ್ದಂಗ ಹ್ಞೂ ಅನ್ನಕತ್ತೀನಿ. ಎಷ್ಟ ಜಗಳ ನೀವು ಊರ್ ಹೋದ್ರು ಊರಿಂದ ನೀನು ಕರ್ಕೊಂಡ್ ಬಂದೀನಿ. ಯವ್ವ, ನೊಂದಕ್ಕೆದಾಳ, ಇನ್ನಷ್ಟು ಜೀವ ಹಿಂಡಬೇಡ.
ನನ್ನ ಮಗಗ ಯಾ ದೇವ್ ಬಡ್ಕೊಂಡತ್ತೆ ಏನೋ.
ಆಯಿ, ಅಶ್ಮಿತಾ ಅಕ್ಕನ್ ಸಲುವಾಗಿ ಈ ಅಕ್ಕನ್ ಜೋಡ್ ಮಾವಾಗ್ ಮದ್ವಿ ಮಾಡಾಯಿ.
ಸಾಕ್ ಸುಮ್ಕೊಂಡ್ರ, ಇನ್ನೊಂದ್ ಎರಡ್ ವರ್ಷ ಸಾಕ, ಮೂರ್ ವರ್ಷ ಕಾಯ್ತೀನಿ. ಹಾ, ನೀವ್ ಅವನ್ ಜೊತೆ ನಿನ್ ಮದ್ವಿ ಮಾಡ್ಕೊಡ್ತೀನಿ, ಈಕಿನ್ ಜೊತೆ ಯಾಕ?
ಆಯಿ, ಈ ಅಕ್ಕನ್ ಜೊತೆ ಮಾವನ್ ಮದ್ವಿ ಮಾಡ್ರ ಎಲ್ಲಾರು ಖುಷಿ ಇರ್ತಾರ ಆಯಿ. ಪ್ಲೀಸ್ ಆಯಿ, ನನ್ ಸಲ ಮಾಡಾಯಿ.
ಅಕ್ಕ, ನೀ ಅಳ್ಬೇಡಕ್ಕ. ಅಶ್ಮಿತಾ ಅಕ್ಕನ್ ಸಲುವಾಗಿ ನಿಂದ ಮಾವಂದ ಮದ್ವಿ ಮಾಡ್ತೀವಕ್ಕ, ಅಳ್ಬೇಡಕ್ಕ ನೀನು.
ನನ್ ಮದ್ವಿ ವಿಚಾರ ಬಿಡವ, ನನ್ ತಂಗಿ ಒಟ್ಟ ಚಂದಿದ್ರ ಇಷ್ಟ ಸಾಕವ ನನಗ, ಇಷ್ಟ ಸಾಕು.
ನನ್ನ ಮಗಗ ಮದ್ವಿ ಮಾಡಕಿ ನೀ ಯಾವಕ್ಕೆ? ನಿನಗ್ ಯಾರು ಹೇಳೋರು ಕೇಳೋರು ಇಲ್ಲನ?
ಅತ್ತಿರಿ, ಒಳಗಿನ್ ನಿಮ್ಗೇನು ಗೊತ್ತಿಲ್ಲ. ನನ್ನ ಗಂಡ ಇನ್ನೊಂದ್ ಮದ್ವೆ ಆಗ್ಲಿ.
ಒಂದಲ್ಲ ನೂರ್ ಮದ್ವೆ ಆಗ್ಲಿ. ಯಾಕ ಈಕಿ ಒಂದ್ ಬಾಳ್ ಕೊಡ್ಸ್ಬೇಕಂತ ಮಾಡ್ಯೇನ?
ಬಾಳ ಕೊಡಾಕಂತ ಹೇಳಿ ನಾ ಅದೀನಿ. ಈ ಮನಿ ಒಂದ್ ಮಗುಗ್ ಬೇಕಂತ ಹೇಳಿ ನಮ್ಮ ಅಕ್ಕನ್ ಜೋಡ್ ಮಾಡಾತೀನಿ.
ನೋಡುವ, ನೀ ಹೇಳ್ದಂಗ ಕುಣಿದ್ ಆಗುದಿಲ್ಲ ನಮಗ. ಮತ್ ನೀ ಎದಕ್ಕದಿ?
ಅತ್ತಿಯವರ ಅದು.
ಯಾವ ಕಾರಣಕ್ಕೂ ನಿಮ್ ಹೆಂಡತಿಗ್ ಮಕ್ಳಾಗಲ್ಲ ರೀ, ಮಕ್ಳಾಗಲ್ಲ ರೀ, ಮಕ್ಳಾಗಲ್ಲ ರೀ, ಮಕ್ಳಾಗಲ್ಲ ರೀ, ಮಕ್ಳಾಗಲ್ಲ ರೀ, ಮಕ್ಳಾಗಲ್ಲ ರೀ.
ನೋಡು, ಅದೇನಾರ ಆಗ್ಲಿ, ಮುಂದಿನ ವಿಚಾರ ಮಾಡಾಕ ನಾವದೀವಿ. ಗಂಡ ಸತ್ತಕ್ಕೆ ನಾ ತಗೊಳಕ ನಾ ರೆಡಿ ಇಲ್ಲ.
ಮುದ್ದಾಮ್ ನನ್ನ ಅಸಹ್ಯ ಮಾಡಕ್ಕೆ ಇಲ್ಲಿ ಕರ್ಕೊಂಡ್ ಬರ್ತೀಯೇನ?
ಅಕ್ಕ, ನನಗ್ ಮಾತ್ ಕೊಟ್ಟಿ, ಯಾರ್ ಏನಂದ್ರುನು ಈ ಮನಿ ಬಿಟ್ಟು ನೀ ಹೋಗಂಗಿಲ್ಲ.
ಅಲ್ಲ, ಮಕ್ಕಳಾಗಿಲ್ಲ ಅಂತೇಳಿ ನಿನ್ನ ಗಂಡಗ ಇನ್ನೊಂದ್ ಮದ್ವಿ ಮಾಡಾಕತ್ತಿ. ನೀನ್ ಹುಚ್ಚಿದ್ಯೋ ಶಾನ್ಯದಿಯೋ?
ಸಾಯೋವರೆಗೂ ನನ್ ಗಂಡ ಮರಗಬಾರ್ದ, ಅದ್ರ ಸಲುವಾಗಿ ಮದ್ವೆ ಮಾಡಾತೇನಿ.
ನಮ್ಮ ತಮ್ಮನ್ ಮದ್ವಿ ಮಾಡಬೇಕು ಬಿಡ್ಬೇಕು ಅನ್ನೋ ನಿರ್ಧಾರ ನಾವ್ ಮಾಡ್ತೀವ್, ನಿನಗ್ ಯಾಕ?
ಮದ್ವಿ ಮಾಡಾಕ್ ಒಂದ್ ಅರ್ಥ ಇರ್ಬೇಕಲ್ಲ, ಆ ಅರ್ಥ ಇದ್ದಲೇನ ನನ್ ಗಂಡಗ್ ಮದ್ವಿ ಮಾಡಾತೇನಿ.
ಯಾರ್ ಸತಿ ಮಾಡಾಕತ್ತಿ? ಆ ಗಂಡ ಸತಿಕಿ ಜೊತೆ ಮಾಡತ್ತಿ, ಇದ್ರಾಗ ಅರ್ಥ ಐತಿ?
ಗಂಡ ಸತ್ರ ಏನಾಯ್ತ? ಅಕ್ಕಿನೂ ಒಬ್ಬಾಕಿ ಹೆಣ್ಮಗಳದ, ಮದ್ವಿ ಮಾಡಿದ್ರೆ ಏನಾಯ್ತ?
ಮಕ್ಳ ಆಗ್ಲಿಲ್ಲತ್ ಮದ್ವಿ ಮಾಡಾಕ್ತಿದೇವು, ನಿಮ್ ಅಕ್ಕ ಸಣ್ಣ ವಯಸ್ಸಿನಾಗ ವಿಧಿ ಆಗ್ಯಾಳತ್ ಮದ್ವಿ ಮಾಡಾಕತ್ತಿದೇವು.
ಮಕ್ಳ ಆಗಿಲ್ಲಲ್ಲ, ಆ ಕೊರಗೈತಿ. ನಮ್ಮ ಅಕ್ಕಗ್ ಇನ್ನೊಂದ್ ಬಾಳ ಸಿಗ್ತೈತಲ್ಲ, ಖುಷಿ ಐತಿ.
ಅಸ್ಮಿತಾ, ಮೊದ್ಲ ನಮ್ ತಮ್ಮ ಬಾಳ್ ಸತ್ತಾವ್, ಈಗೆಲ್ಲ ನಿನಗ ಬಾಳ್ ಚಂದ ಕಾಣ್ತೈತಿ, ಮುಂದ ಬಾಳ್ ಹೈರಾಣ ಆಕತಿ.
ಅದೆಷ್ಟರ ಹೈರಾಣ ಆಗ್ಲಿ, ನನ್ ಗಂಡನ ಸಲುವಾಗಿ ನಮ್ಮ ಅಕ್ಕನ ಸಲುವಾಗಿ ನಾ ತಾಳ್ಮೆ ತಗೋತೇನೆ.
ನೋಡವ್ವ, ನಿನಗ ಬುದ್ಧಿ ಹೇಳಾಕ ನಾ ಏನ, ನಾನು ಒಂದ್ ಮನ್ಯಾಗ ಸಂಸಾರ ಮಾಡಾಕಿ.
ಅಕ್ಕ, ನಿಮ್ಗ್ ಈಗ ಏನ್ ಅನ್ಸಲ್ಲ, ಮುಂದೊಂದಿನ ಅಸ್ಮಿತಾ ಮಾಡಿದ್ದ ಕರೆಕ್ಟ್ ಅಂತೀರಿ.
ಏನೇನವ ನಿಮ್ ಭಯಾಗ ಮನ್ ಹಾಕೋಬೇಡ್ರಿ.
ಅಕ್ಕ, ಯಾರ್ ಏನಂದ್ರುನು ತಲೆ ಕೆಡಿಸ್ಕೋಬೇಡ. ನಿನ್ ಮಕ್ಕಳನ್ನ ನನ್ ಮಕ್ಳ ಗತೆ ನೋಡ್ಕೋತೇನೆ. ನನ್ ಗಂಡನ್ ಜೊತೆ ಮದಿವಾಗಿ ಜೀವನ ಮಾಡಕ್ಕ.
ಅಶ್ಮಿತಾ.
ಅಕ್ಕ, ನಾ ಖುಷಿಯಿಂದ ನಕ್ಕೊಂತ ಇರ್ಬೇಕಂದ್ರ ನೀವಿಬ್ರು ಮಂದಿ ಮದಿವಾಗಿ ಜೀವನ ಮಾಡ್ಬೇಕ. ನಂಗೇನ್ ಬೇಜಾರಿಲ್ರಿ, ನೀವಿಬ್ರು ಮಂದಿ ಒಂದಾದ್ರ ನಂಗ್ ಖುಷಿ ಐತಿ.
ನೂರ್ ಸಲ ವಿಚಾರ ಮಾಡು ಅಶ್ಮಿತಾ.
ಇನ್ನೂ ಕಾಲ ಮಿಂಚಿಲ್ಲ, ಯಾಕೆ ಬೇಕು ನಿನಗೆಲ್ಲ?
ನಮ್ಮ ಮನಿ ಒಳಗ ಮಗು ಆಡ್ಬೇಕ್ರಿ, ನನಗ್ ಖುಷಿ ಐತಿ.
ನಿಮ್ಮಿಬ್ಬರು ಮದ್ವಿ ಆಗ್ಬೇಕು, ನನ್ ಕನಸ್ ನನಸಾಗ್ಬೇಕು, ಹಂಗಂತೇಳಿ ಮಾತ್ ಕೊಡ್ರಿ.
ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಕಂಠೆ ಭದ್ರಾಮಿ ಸುಭಗೆ ತ್ವಂ ಜೀವ ಶರದಾಂ ಶತಂ.